ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿರುವ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಬಯೋಮೆಟ್ರಿಕ್ ಅಳವಡಿಸದ ಕಾರಣ ಇಲ್ಲಿನ ನೌಕರರು ಸಮಯಪಾಲನೆ ಮಾಡುತ್ತಿಲ್ಲ. ಕರ್ತವ್ಯಕ್ಕೆ ಬೆಳಿಗ್ಗೆ 9:30ಕ್ಕೆ ಹಾಜರಾಗಬೇಕಿರುವ ಭೂ ದಾಖಲೆಗಳ ಇಲಾಖೆಯ ನೌಕರರು ಪ್ರತಿ ನಿತ್ಯವೂ ಸಮಯಪಾಲನೆ ಮಾಡದೆ ಬೆಳಿಗ್ಗೆ 11, 12 ಗಂಟೆ ಹೀಗೆ ನೌಕರರು ಬೇಕಾಬಿಟ್ಟಿ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದಾರೆ. ಇದರಿಂದಾಗಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗುತ್ತಿವೆ. ಸರ್ಕಾರಿ ನೌಕರರು ಸಮಯ ಪಾಲನೆ ಮಾಡದ ಕಾರಣ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಬಯೋಮೆಟ್ರಿಕ್ ಕಡ್ಡಾಯಗೊಳಿಸಲಾಗಿದೆ. ಅದರಲ್ಲೂ ರಾಜ್ಯದ ಭೂ ದಾಖಲೆಗಳ ಇಲಾಖೆಯಲ್ಲಿ ಬಯೋಮೆಟ್ರಿಕ್ ಅಳವಡಿಸಲಾಗಿದೆ. ಆದರೆ ಪಾಂಡವಪುರದಲ್ಲಿ ಮಾತ್ರ ಹಲವಾರು ವರ್ಷಗಳೇ ಕಳೆದರೂ ಬಯೋಮೆಟ್ರಿಕ್ ಅಳವಡಿಸಿಲ್ಲ. ಹೀಗಾಗಿ ನೌಕರರು ತಮಗಿಷ್ಟ ಬಂದ ವೇಳೆ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದರೂ ಹಾಜರಾತಿಗೆ ಸಹಿ ಹಾಕುತ್ತಿದ್ದಾರೆ. ಇವರನ್ನು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಈ ಕುರಿತು ಭೂ ದಾಖಲೆಗಳ ಇಲಾಖೆ ಸಹಾಯಕ ನಿರ್ದೇಶಕ ಮೂಡಲಗಿರಿಗೌಡ ಅವರನ್ನು ಪ್ರಶ್ನಿಸಿದರೆ ಇಲ್ಲಸಲ್ಲದ ಸಬೂಬು ಹೇಳುತ್ತಾರೆ.
ಬಯೋಮೆಟ್ರಿಕ್ ಇರಲಿಲ್ಲ. ನಾವು ಬಂದಮೇಲೆ ಒಂದು ಲೆಟರ್ ಮಾಡಿದ್ದೀವಿ. ಲೆಟರ್ ಮಾಡಿದ್ಮೇಲೆ ಬಂದೈತೆ.
ಸುಮಾರು ಎಷ್ಟು ದಿನದಿಂದ ಬಯೋಮೆಟ್ರಿಕ್ ವರ್ಕ್ ಆಗ್ತಿಲ್ಲ ಇಲ್ಲಿ?
ಬಯೋಮೆಟ್ರಿಕ್ ನಾವು ಬಂದಾಗಲಿಂದ ಇರಲಿಲ್ಲ. ಅಲ್ಲಿ ಒಂದು 6 ಮಂತ್ಸ್ ಇರಲಿಲ್ಲ.
6 ತಿಂಗಳಿಂದನೂ ಬಯೋಮೆಟ್ರಿಕ್ ಇಲ್ಲ.
ಇರಲಿಲ್ಲ. ಈಗ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ, ಈಗ ಹಾಕ್ತೀವಿ.
ಅಲ್ಲ, ಮೊದಲಿತ್ತ ಸರ್ ಬಯೋಮೆಟ್ರಿಕ್ ನಿಮ್ಮಲ್ಲಿ?
ನಾನು ಬರೋದಕ್ಕಿಂತ ಮುಂಚೆ ಇರಲಿಲ್ಲ.
ಅಲ್ಲ, ಈಗ ಇಡೀ ಎಲ್ಲ ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಇದೆ, ನಿಮ್ಮಲ್ಲಿ ಯಾಕಿಲ್ಲ?
ಅದು ನಾನು ಹೇಳಕ್ ಬರೋದಿಲ್ಲ ಯಾಕಿಲ್ಲ ಅಂತ. ನಾವು ಬಂದ ಮೇಲೆ ಬೇಕು ಅಂತ ನಾವು ಅಲಾಟ್ಮೆಂಟ್ ಹೇಳಿದ್ದೀವಿ, ಕೊಟ್ಟಿದ್ದಾರೆ, ಹಾಕ್ತೀವಿ.
ಅಲ್ಲ ಸರ್, ಈಗ ನೀವು ಇದ್ದೀರಿ ಅಲ್ಲ, ನೀವು ಬಂದ ಮೇಲೆ ಮಾಡಿದ್ದೀರಾ ಅಥವಾ ಈಗ ನೀವು ಬಂದು ಎಷ್ಟು ದಿವಸ ಆಯಿತು?
ಹಾಂ, ಆಯಿತು, 6 ಮಂತ್ಸ್ ಆಯಿತು.
ಈಗ ನೀವು ಎಷ್ಟು ದಿವಸದಲ್ಲಿ ನೀವು ಬಯೋಮೆಟ್ರಿಕ್ ಇದು ಮಾಡಿದಿರಿ?
ಈಗ ಮಾಡ್ತೀವಿ, ಈಗ ಒಂದು 15 ಡೇಸಲ್ಲಿ ಮಾಡ್ತೀವಿ.
ನೀವು ಲೆಟರ್ ಕರೆಸ್ಪಾಂಡೆನ್ಸ್ ಯಾವಾಗ ಮಾಡಿದಿರಿ? ಅದಕ್ಕೆ ನೀವು ಅವತ್ತಿಂದ ಯಾಕೆ ಮಾಡಲಿಲ್ಲ?
ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ,
ಅಲ್ಲ, ಅದೇ ಅವತ್ತು ನೀವು ಬಂದಾಗಿಂದ ಯಾಕೆ ಮಾಡಲಿಲ್ಲ?
ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ.
ಅದೇ ನೀವು 21ರಲ್ಲಿ ಮಾಡಿದಿರಿ, ನೀವು ಹೇಳ್ತಾರೋ ಪ್ರಕಾರ ನಿಮ್ಮ ಡೇಟಲ್ಲಿ ಮಾಡಿದಿರಿ.
ಹ್ಞೂ,
ಯಾರು ನೀವು 21ರಲ್ಲಿ ಏನೋ ಹೇಳ್ತಾ ಇದ್ದೀರಿ. ಅದಕ್ಕೆ ಮುಂಚೆ ನೀವು ಬಂದು 6 ತಿಂಗಳು ಅಂತೀರಿ.
6 ತಿಂಗಳು ಅಂತಂತಂದರೆ ಇರಲಿಲ್ಲ. ಅದನ್ನೇ ಹೇಳ್ದಮ್ಮ ಸರ್ ಬೇಕು ಅಂತ, ಸರಿ ಕೊಡ್ತೀವಿ ಅಂತ ಬಂದಿದ್ದು.
ಈಗ ಅಲಾಟ್ಮೆಂಟ್ ಬಂದಿದೆಯಾ ಸರ್? ಈಗ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಸರ್ ಇದನ್ನು ಯಾವಾಗ?
ಈಗ ಬಂದಿದ ತಕ್ಷಣ ಈಗ ಹಾಕ್ತೀವಿ, ಒಂದು 15 ಡೇಸಲ್ಲಿ ಹಾಕ್ತೀವಿ.